ಈಗ ಮಾನಸಿಕವಾಗಿ ಸಮಸ್ಯೆ ಆಗುತ್ತೆ ಅಂತ ನೀವು ಹೇಳ್ತೀರಿ. ಈಗ Parappana Agrahara ಜೈಲಲ್ಲಿ ಅವ್ರು ಇದ್ರು, ಆ ಸಂದರ್ಭದಲ್ಲಿ ಈಗ ಸಾಮಾನ್ಯ ಕೈದಿಗಳಂತಲೇ ಇದ್ರು. ಆದರೆ VIP treatment ಸಿಕ್ತು, ರಾಜಾತಿಥ್ಯ ಸಿಕ್ತು ಅಂತಲೇ ಈಗ ಹೈ ಸೆಕ್ಯೂರಿಟಿ ಸೆಲ್ಲಲ್ಲಿ ಹಾಕಿದ್ದಾರೆ. ಇದನ್ನು ಹೇಗೆ ನೀವು ಸಮರ್ಥನೆ ಮಾಡ್ಕೊಳ್ತೀರಾ ಅಂತ?
ಈಗ ನೋಡ್ರಿ, ಅಲ್ಲಿ ಈಗ ಬೆಂಗಳೂರು ಜೈಲ್ನಾಗ ಅಷ್ಟೇ ರೌಡಿಗಳಿಲ್ಲ. ಆಲ್ ಕರ್ನಾಟಕ 7 ಸೆಂಟ್ರಲ್ ಜೈಲಲ್ಲಿ ರೌಡಿಗಳು, ಬೆಂಗಳೂರು ರೌಡಿಗಳು ಎಲ್ಲ ಜೈಲಲ್ಲಿ ಸ್ಟಾಕ್ ಅದಾರ. ಹೌದಾ? ಹ್ಯಾಬಿಚುವಲ್ ಜೈಲ್ ಇದು. ಇಲ್ಲೇ ಹೊರಗಡೆ ಇಸ್ಪೇಟ್ ಆದ್ರೆ ಒದ್ದು ಎಳ್ಕೊಂಬಂದು ಜೈಲಿಗೆ ಹಾಕ್ತಾರೆ. ಜೈಲಿಗೆ ಇಸ್ಪೇಟ್ ಆಡಿದ್ರೆ ಇನ್ನೆಲ್ಲಿ ಹಾಕ್ತಾರೆ? ಜೈಲ ಒಂದು ಅಕಾಡ್ ಮಾಡ್ಕೊಂಡಂಥ ಬಳ್ಳಾರಿ ಜೈಲ್ ಇದು. ಯಾಕಂದರೆ ಈ ಜೈಲಿನ ಇತಿಹಾಸನ ನಾನು ಭಾಳ ಅಳೆದು ನೋಡಿದ್ದೀನಿ. ಇಲ್ಲೇ ದರ್ಶನ್ ಅವ್ರಿಗೆ ನಿಜವಾಗಿ ಸೇಫ್ ಅಲ್ಲ. ಯಾಕಂದರೆ ಇಲ್ಲೇ ಸಾಮಾನ್ಯ ಕೈದಿಗಳು ಇರ್ತಾರೆ, ಆಮೇಲೆ ನಕ್ಸಲ್ಗಳು ಇರ್ತಾರೆ, ಆಮೇಲೆ ಡಕಾಯ್ತರು ಭಾಳ ಮಂದಿ ಇರ್ತಾರೆ, ಕೊಲೆಗಾರರು ಇರ್ತಾರೆ, ರೌಡಿಗಳು ಬರ್ತಾರೆ, ನಮ್ಮಂಥ ಬುದ್ಧಿವಂತ ಕಳ್ಳರು ಇರ್ತಾರೆ. ಇಂಥವ್ರ ಜೊತೆಲಿ ಇವತ್ತು ಎಲ್ಲರೂ ಹಸ್ಕೊಂಡಿರ್ತಾರೆ. ಇಂಥ ದರ್ಶನ್ ಬಂದಂದ್ರೆ ಅವನ ಕಡೆಯಿಂದ ದುಡ್ಡು ಕಿತ್ಕೊಳ್ಳೋಕೆ ನೂರಾರು ಹೆಲ್ಪ್ಗಳು ಮಾಡಲಿಕ್ಕೆ ಪ್ರಯತ್ನ ಪಡ್ತಾರೆ. ಅದರಿಂದ ದರ್ಶನನಿಗೆ ಹಕ್ಕಿಗೆ ಧಕ್ಕೆ ಆಗಿ ಇವತ್ತು ಅವನ ಮೇಲೆ ನೂರಾರು ಕೇಸ್ ಬೀಳಂಥ ವ್ಯವಸ್ಥೆ ಆಕತಿ. ಅದಕ್ಕೆ ಕಾನೂನವರು ಬುದ್ಧಿವಂತರಾಗಬೇಕು. ಇವತ್ತು ಸಾಮಾನ್ಯ ಪೊಲೀಸರು ಸಸ್ಪೆಂಡ್ ಮಾಡೋದು ತಪ್ಪು. ಮಾಡೇನು ಐಜಿಗೆ ಮಾಡಿ, DIGಗೆ ಮಾಡಿ, ಜೈಲ್ ಅಧೀಕ್ಷಕನಿಗೆ ಮಾಡಿರಿ. ಸಾಮಾನ್ಯ ಪೊಲೀಸರು ಏನು ರಾಜಕಾರಣಿಗಳು ಮಾತು ಕೇಳಿ ಅವ್ರು ಬಿಡ್ತಾ ಇದ್ದಾರೆ. ಇವ್ರು ದೊಡ್ಡ ದೊಡ್ಡ ಐಜಿಗಳು ಅವ್ರ ಮಾತು ಕೇಳಿ ಇವರಿಗೆ ಸಾಮಾನ್ಯ ಪೊಲೀಸರಿಗೆ ತೊಂದರೆ ಕೊಟ್ಟು ಇವತ್ತು ಅವ್ರನ್ನ ಸಸ್ಪೆಂಡ್ ಮಾಡಿಸೋಂಥ ವ್ಯವಸ್ಥೆ ಆಗಬಾರ್ದು. ಇದು ನನ್ನ ಹೋರಾಟ.
ಅಂದರೆ ದರ್ಶನ್ ಅವರನ್ನ ಬೇರೆ ಜೈಲಿಗೆ ಶಿಫ್ಟ್ ಮಾಡ್ಬೇಕಂತ ಹೇಳ್ತಾರೆ. ಶಿಫ್ಟ್ ಮಾಡೋದಾದ್ರೆ ಯಾವ ಜೈಲಿಗೆ ಶಿಫ್ಟ್ ಮಾಡ್ಬೇಕಾಗಾರೆ ಅವರು?
ನೋಡ್ರಿ, ದರ್ಶನ್ ಅವರಿಗೆ ಸಿಂಪಲ್ ಆಗಿ ಒಂದು ಸಣ್ಣ ಈಗ ಜಿಲ್ಲಾ ಕಾರಾಗೃಹ ಇರ್ತವೆ, ಹೌದ್ ತಾನೆ? ಅಲ್ಲಿ ಯಾವ ರೌಡಿಗಳು ಇರೋದಿಲ್ಲ, ಯಾವುದು ತೊಂದರೆ ಇರೋದಿಲ್ಲ. ಅಲ್ಲಿ ಸ್ವಲ್ಪ ಹೆಚ್ಚಿನ ಪೊಲೀಸ್ ಹಾಕಿ ಅಂತ ಸಾರ್ವ ಆರೋಪಿಗಳ ಜೊತೆಲೇ ಅವನ ಕೇಸ್ ಇತ್ಯರ್ಥ ಆಗೋ ಮಟ್ಟ ಇಟ್ಟು ಕೇಸ್ನ ಮುಗಿಸ್ಕೊಡ್ಬೋದು. ಹೌದಾ? ದೊಡ್ಡ ಜೈಲ್ನಾಗ ಇಟ್ಟರೆ ದೊಡ್ಡ ದೊಡ್ಡವ್ರು ಇರ್ತಾರೆ ಅಲ್ಲಿ. ಸಣ್ಣ ಜೈಲ್ನಾಗ ಇಟ್ಟರೆ 112 ಪ್ರಿಸ್ನರ್ ಇರ್ತಾರೆ. ಅಲ್ಲಿ ಯಾವುದು ಮೋಸ್ಟ್ ವಾಂಟೆಡ್ಗಳು ಇರೋದಿಲ್ಲ ಜಿಲ್ಲಾ ಕಾರಾಗೃಹದಲ್ಲಿ. ಅಂಥ ಜೈಲ್ನಾಗ ಇಡ್ರಲ್ಲ, ಇಟ್ಟಾಗ ಅವ್ರಿಗೆ ಒಂದು ವ್ಯವಸ್ಥೆ ಆಕತಿ, ಆರಾಮ್ ಇರ್ತಾರೆ. ಇಂಥ ದೊಡ್ಡ ಜೈಲಿಗೆ ಇಟ್ಟರೆ ಅವ್ರ ಮೇಲೆ ಕೇಸು ಬೀಳ್ತವೆ, ಅವ್ರ ಹಕ್ಕಿಗೆ ಧಕ್ಕಿನೂ ಆಗ್ತೈತಿ.